ತೆಗಿತೀರ, ತೆಗೀರಿ ಇದನ್ನ.
ಹಾ, ತೆಗಿಲತ್ತೇನ್ರಿ?
ಅಲ್ರಿ, ಇದ ಇರ್ಲಿ, ತೆಗೀರಿ.
ಅದ್ ಇರ್ಲಿ ಇರ್ಲಿ ಇರ್ಲಿ,
ಏನಿಲ್ಲ, ಏನಾಗಲ್ಲ.
ಅದಿರ್ಬೇಕು.
ತೋರ್ಸ್ರಿ ಸಾಕು.
ಏನ್?
ಹಾ, ಯಪ್ಪ ಪುಣ್ಯಾತ್ಮ.
ಈಗ ರೀ.
ಯಪ್ಪ, ಹಾ.
ಈಗ ರೀ.
ಅಲ್ಲಿ ಕೈ ಹತ್ತದ.
ಹೇ, ಎಲ್ಲ ಪೂರ ಐತ್ರಿ.
ಬರ್ರಿ, ಬಟ್ಟೆ ತೊಯ್ತಾವ.
ಯಾಕೆ ಇಲ್ಲ ಕೊಡ್ರಿ.
ಹಾ.
ಹೆಜ್ಜೆ ಅಲ್ರಿ ಇವ.
ಇದು ಒಳಗ್ ಮಾಯ ಆಗ್ತದ್ರಿ.
ಹಾ, ಮಾಯ.
ಇಲ್ಲಿ ಒಳಗ್ ಇದೆ ಈ ಬಲಕ್ಕಿದ್ದದು.
ಹಾ. ಹಾ, ಅದ ಹೆಜ್ಜೆ ನೋಡ್ರಿ.
ಅದ ರೀ, ಅದ ರೀ, ಈ ಕಡೆ.
ಇಲ್ಲಿ ಒಳಗದ ಹೆಜ್ಜೆ.
ಹಾ, ಅದ ರೀ.
ಇಲ್ಲಿ ಒಳಗ್ ಕಾಣುತ್ತ ನೋಡ್ರಿ. ಇದು ಒಳಗ್ ಹೋಗ್ಬೇಕ್ರಿ.
ಒಳಗ ಐತಿ ಬರ್ರಿ.
ಹಾ. ಓ, ಇಲ್ಲೇ ನೋಡ್ರಿ ಲಿಂಗಗಳು.
12 ಜ್ಯೋತಿರ್ಲಿಂಗ.
ಹಾ. ಈಗ 12 ಜ್ಯೋತಿರ್ಲಿಂಗ ಒಂದೇ ಕಡೆ ದರ್ಶನ ಮಾಡಿಸ್ಬಿಟ್ರಲ್ಲ.
ಅಷ್ಟು ಇಲ್ಲೇ ರೀ. ಎಲ್ಲ ಕಲ್ಲಾಗ ಇದು ಮಾಡಿದ್ರು.
ಎಲ್ಲಾನು ಲಿಂಗ ಬೇರೆ ಬೇರೆನೇ ಅವ್ರಿ.
ಹಾ, ದೊಡ್ಡ ಸಣ್ಣ ಇವು.
ಹ್ಮ್.
ಅಲ್ಲೊಂದು ಸಾನ್ ಚಿಕ್ಕಲ್ಲಿ ಮಲ್ಲ ಇದ್ದಂಗ ಅದನ್ರಿ.
ಹಾ, ಐದು.
ಅಗ್ದೇಸನ್ ಮಲ್ಲಿಕಾರ್ಜುನ ಶ್ರೀಶೈಲ ಮಲ್ಲಿ. ಮತ್ ಸಾಂದ ಇರ್ತ, ಸಾಂದ ಮಾಡ್ಯಾರ.
ಹಾ, ಹೇಳಿ ಹೇಳಿ.
ನಾನು ಬಸಮ್ಮ ಅಂತ ಕರ್ತಾರ್ರಿ.
ಬಸ್ಸಮ್ಮ.
ಹ್ಮ್.
ಏಟದ್ರ ವಯಸ್ಸು ನಿಮ್ದು?
ನಮಗ 80 ಸನೆ ಬಂದೈತಿ.
ಅಯ್ಯಪ್ಪು, ಇನ್ನ ಕಟ್ಟಿದ್ರಿ.
ಹಾ, ಗಟ್ಟಿ ಇರಬೇಕ್ರಿ ಅವ್ ಇಟ್ಟಾನ.
ಹಾ, ಏನ್ ಮಾಡ್ತೀರಿ?
ಏನಿಲ್ಲ, ಅವ್ನ ಶಿವ ಮಾಡ್ತಾನ್ರಿ.
ಹೌದಾ?
ಹಾಂ.
ಊರ್ ಯಾವ್ದು ನಿಮ್ದು?
ನಮ್ದು ಇದ ಬೀಳ್ಗಿರಿ.
ಇಲ್ಲೇ ಇರ್ತೀರಿ?
ಹ್ಮ್.
ಹಾ ಹಾ. ಇಲ್ಲ, ಬೆಳಿಗ್ಗೆ ಅಂದ್ರೆ ಅಲ್ಲೇ ಅದಲ್ರಿ.
ಅದ ಬೀಳ್ಗ್ಯಾಗ ಇರ್ತೀವ್ರಿ.
ಹಾ.
ಹಾ, ಯಾಕ್ರಿ ಈಗ ಬಂದ್ರ ಧನ್ಯರ? ಹಾ, ಯಾವಾಗ ಕಾಲ್ದಾಗ ಬಂದಾರ, ಒಂದ್ 800-100 ವರ್ಷ ಆತ್ರಿ ಅಂತಾರ ಅನ್ನೋದು ಕೇಳೀನ್ರಿ. ಏನ್ರಿ, ಇಲ್ಲಿ ಬರ್ರಿ, ಇದು ಚೂಟ್ ಐತೇನ್ರಿ ಇದು? ಹೋದ್ರಿ ಇದು.
ಇದು ಹಿಂದಿ ಅದ್ರಿ, ನಮಗ್ ಹಿಂದಿ ಬರಲ್ಲ.
ಮತ್ ಸಾಲಿ ಕಲ್ತಿರಲ್ರಿ, ಇಂಥವೆಲ್ಲ ಹಿಡ್ದ್ರಿ.
ಸಾಲಿ ಕನ್ನಡ ಕಲ್ತೀವಿ ನಾವು.
ಎದಕ್ ಹಿಡ್ದ್ರಿ?
ಕನ್ನಡ ಕಲ್ತೀವಿ, ನೀವು ಹೇಳ್ರಿ.
ಅದಕ್ಕ ಇಲ್ಲಿ ಸರೋವರ ಕೊಳ್ಳ ಇತ್ತಂತ್ರಿ.
ಹಾ?
ಕೊಳ್ಳ.
ಹೊಳ್ಳ, ಹಾ.
ಹಾ.
ಅಂದ್ರ ನೀರ್ ಬರೋದು.
ಹಂಗ ಗುಡ್ಡ ತೆಗ್ಗ. ಇರಾಣ ಅಲ್ಲಿ ಕಾರಿಕಂಟಿ ಕವಳಿಕಂಟಿ ಹುತ್ತ ಹುತ್ತಿರ್ತಂತ್ರಿ. ಅವನ ಮ್ಯಾಗ ಆಕಳ ಕಾಯಕ್ ಹಚ್ಚಿದ್ರ ಅದು ಆಕಳ ಒಟ್ಟ ಮನ್ಯಾಗ ಹಿಂಡ್ತಿದ್ದಿಲ್ಲಂತ್ರಿ.
ಇದೇನು ಮೂಡೆ ಜಾವಾರಿ ರಾಜ ಮರಾಠ ಅದು, ಮರಾಠಿ ಅದು, ಹಿಂದಿ ಅಲ್ಲಿದು.
ನೀವು ಕಲ್ತ್ರೆ ಓದ್ರಿ, ಬರ್ಲಿ.
ಓದ್ಲತ್ತೀನಲ್ಲ.
ಓದ್ರಿ. ನನ್ನ ಆಕಳನ್ನ ಯಾಕೆ ಹಿಂಡವಲ್ಲವ ನೀನು? ಹಿಂಡ್ಕೊಂಡ್ ಬಿಡ್ತೀನಿ, ಒಟ್ಟ ಮನ್ಯಾಗ ಹಿಂಡಗಲ್ಲ ಅಂತ ದನ ಕಾಯಾಗ ಆಕಳ ಮಲಕ ಮಾತಾಡಿದ್ನಂತ. ಇಲ್ರಿ ಅಪ್ಪ, ನಾ ಏನ್ ಹಿಂಡಿಲ್ರಿ, ಹಿಂಡಂಗಿಲ್ರಿ, ನಾ ಏನು ಮಾಡಂಗಿಲ್ರಿ, ಹೊಡ್ಕೊಂಡ್ ಬೇಕಿನಿ ಮೇಸ್ಕೊಂಡು ಅಷ್ಟೇ ಕರೆ ನಂದು.
ಇಲ್ಲಿ ನಿಂದು ಪ್ರತ್ಯಕ್ಷ ನೋಡಿದ್ರಾತು. ಇವತ್ತೊಂದಿನ ಆಕಳ ಬಿಟ್ಟು ಹಿಂದಿಂದ ನೋಡಾಕ್ ಬಂದಾನ್ರಿ ಆಕಳ ಮಾಲಕ. ನೋಡಾಕ್ ಬರೋಣ ಆಕಳ ಬಡ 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 ಅಲ್ಲಿಗೆ ಬರ್ತತ್ರಿ.
ಇಲ್ಲಿಗೆ ಸೀದಾನೆ?
ಸೀದಾ.
ಒಳಗ್ ಗುಡಿಯಾಗ ಹೋಗ್ಯದ?
ಹ್ಞೂ ರೀ. ಈ ಗುಡಿ ಆಗೈತಿ ಬಿಡ್ರಿ ಮೊದಲ ಹುಟ್ಟಬೇಕಾರ.
ಅವಾಗ ಏನ್ ಸಣ್ಣದಿತ್ತು ಅಷ್ಟೇ ಒಳಗಿಂದ ಅಷ್ಟೇ?
ಗುಡಿನೂ ಇಲ್ಲ ಏನೂ ಇಲ್ಲ, ಹಿಂಗ ಸರಳಕ ಗುಡ್ಡ ಅನ್ರಿ. ಈ ಇದು ನಡು ಹುತ್ತಾಗೈತ್ರಿ. ಅಚ್ಚೆ ಕೆಳ ಕಾಲ್ ಇಟ್ಟೈತ್ರಿ ಗೋಪಿ, ಈಚೆ ಕೆಳ ಕಾಲ್ ಇಟ್ಟೈತ್ರಿ. ಆಕ ಕೆತ್ತಲನ ಹಾಲು ಬರ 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 ಹುಟ್ಟಿನ್ಯಾಗ ಸಿದ್ದಪ್ಪ ಬಿದ್ದಾರು.
ಮೊದಲ
ಹುತ್ತನ ಲಿಂಗುನ ಅಣ್ಣ ಆ ಪ್ರತ್ಯಕ್ಷ ನೋಡಿ ನೋಡ್ರಿ ಆಕಳ ಮಾಲಕ. ಇಲ್ಲಿ ಒಂದ್ ಏನೋ ದೊಡ್ಡ ಮಾತು ಐತೆ ಅಂತ ಹೇಳಿ ತಿಳ್ಕೊಂಡು ಹಿಂಗ್ ಬಗ್ಗಿ ತಗೊಂಡು ಇಶಾ ಅಂತ ಕಲ್ಲು ಹೋಗಂತ್ರಿ ಆಕಳಿಗೆ.
ಆಕಳಿಗೆ.
ಅಲ್ಲಿ ಹೋಗಿ ಗಪ್ಪ ಆಗ್ಯಾಳ ನೋಡ್ರಿ ಆಕಿ.
ಅಲ್ಲೇ
ಐತ್ ನೋಡ್ರಿ, ಹೆಜ್ಜೆನೂ ಐತ್ ನೋಡ್ರಿ, ಆಕಳದ್ ಕೈ ಇಟ್ ನೋಡ್ರಿ.
ಪೂರಾ ಹಿಂಗ್ರಿ.
ಒಂದು ಚರಿಗೆ ಇಟ್ರೆ ನೀರ್ ತುಂಬತೈತ್ ನೋಡ್ರಿ ಅದು.
ಅದ ಎನಿ ಟೈಮ್ ನೀರ್ ರೀ ಅದು.
ಒಳಗ್ ಮಾಯ ಆಗ್ಬಿಟ್ಟದ.
ಹಾ
ಇಲ್ಲಿ ಒಳಗ್ ಅದ ಇದೆ ಅಲ್ರಿ?
ಹಾ
ಇದು ಬಲಕ್ಕಿದೆ ಅದು ಗುಡ್ಡಕ್ಕ.
ಹಾ, ಅದ ಹೆಜ್ಜೆ ನೋಡ್ರಿ.
ಅದ ರೀ, ಅದ ರೀ, ಅದ ರೀ ಈ ಕಡೆ.
ಅಲ್ಲಿ ಇಲ್ಲಿ ಒಳಗದ ಹೆಜ್ಜೆ.
ಹಾ, ಅದ ರೀ.
ಪೂರ್ತಿ ಒಳಗ ಇಲ್ಲಿ ಒಳಗ್ ಕಾಣುತ್ತ ನೋಡ್ರಿ. ಒಳಗ್ ಅದಲ್ರಿ, ಅದೇ ಅಲ್ರಿ?
ಹಾ, ಅದೇ ರೀ, ಅದೇ.
ಅದಕ್ಕ ಆಕಳ ಬಾವಿ ನೀರ್ ಅಂತ ಕರೀತಾರೆ.
ಓಹೋ.
ಆಕಳ
ಅದು ನೀರ್ ಎಷ್ಟು.
ಇಲ್ಲ ನೋಡ್ರಿ, ಆ ಗುಡ್ಡಕ್ಕ ಮುಂಡಿ ಹಾಕಿ ಕೈ ಹಾಕಿ ನೋಡ್ರಿ, ಕೊಳಗ ಎಲ್ಲ ಐತಿ. ಆಕಳ ಹೆಜ್ಜೆ ಏನಿಲ್ರಿ, ಭಯ ತಗೋಬೇಡ್ರಿ ನೀವು. ಕೈ ಹಾಕ್ರಿ ಒಳಗ.
ಏ, ಇಲ್ಲ, ನಾ ಹಾಕ್ತೇನೆ.
ಹಾಕ್ರಿ ಹಾಕ್ರಿ.
ನಾಗಪ್ಪಂದ ಐತ್ರಿ.
ನೀನೇ ಹಾಕ್ತೀನಿ.
ಏ, ಯಾರು ಬೇಡ ಬರ್ರಿ, ನಾ ಹಾಕಿ ತೋರಿಸ್ತೀನಿ.
ಹಾ, ಬೆಸ್ಟ್ ಕೆಲಸ ಬರ್ರಿ.
ಯಾವ್ದು ನಿಮ್ದು?
ನಮ್ದು ಗುಲ್ಬರ್ಗ. ಬರ್ರಿ ಸರ್, ತೋರ್ಸ್ ಬರ್ರಿ ನೀವು. ನೀವು ತೋರ್ಸ್ಬರ್ನ ಚಲೋ ಆತು. ನೀವು ರಾಜ.
ತೆಗಿತೀರ, ತೆಗೀರಿ ಇದನ್ನ.
ಹಾ, ತೆಗಿಲತ್ತೀನ್ರಿ.
ಅಲ್ರಿ, ಇಲ್ಲ, ಏನು ತೆಗಿ.
ಅದ್ ಇರ್ಲಿ ಇರ್ಲಿ ಇರ್ಲಿ.
ಏನಿಲ್ಲ, ಏನಾಗಲ್ಲ.
ಅದಿರ್ಬೇಕು.
ತೋರ್ಸ್ರಿ ಸಾಕು.
ಏನ್?
ಹಾ, ಯಪ್ಪ ಪುಣ್ಯಾತ್ಮ.
ಈಗ ರೀ.
ಯಪ್ಪ, ಹಾ.
ಈಗ ರೀ.
ಅಲ್ಲಿ ಕೈ ಹತ್ತದ.
ಹೇ, ಎಲ್ಲ ಪೂರ ಐತ್ರಿ.
ಬರ್ರಿ, ಬಟ್ಟೆ ತೋರ್ಸು.
ಯಾಕೆ ಹೇಳಕ್ ಹೋಗ್ರಿ?
ಹಾ.
ಹೆಜ್ಜೆಲ್ರಿ ಇವ ಹಳ್ಳ ಮಣ್ಣ ಇದ್ದಕ್ಕಂಗೆ ನೋಡ್ರಿ. ಕಾಯಿ ಹಾಕಿ ಬರ್ರಿ ನೋಡೋಣ.
ಹಾಕಿನ ಹಾಕಿನ ಬರ್ರಿ.
ಹಾಕೇ ಬಿಡು.
ನೀವು ಹಿಡಿದ್ರೆ ನಾ ಹಿಡಿಬೇಕಲ್ಲ ಇಲ್ಲಿ.
ಅಯ್ಯ, ಆ ಕೈ ಹಿಡಿತೈತಿ. ಒಂದು ಚೆರಿಗೆ ನೀರ್ ತುಂಬತೈತಿ ನೋಡ್ರಿ ಆ ಹೆಜ್ಜೆಗೆ ಇಟ್ರಿ. ಮೊದಲ್ನವ್ರು ಹೇಳಿದ್ದೆ ಕೇಳ್ತೇವ್ರಿ, ಕೇಳಿ ಹೇಳ್ತೇವ್ರಿ.
ಅಜ್ಜಿ.
ಶಿವ ಹೊಂಟ್ರನ? ಹೋಗ್ತೀರ? ಹ್ಞೂ, ಪೂಜೆ ಆಗೈತಿ. ಮಾಲ್ಗಮ್ ದೀಪ ಐತ್ರಿ.
ಅದಕ್ಕೆ ಜಲ್ದಿ ಮಾಡಿ. ಸಂಶಯ ಬಂತು, ಸುಳ್ಳು ಹೇಳೈತಿ.
ಹೌದು ಅಂದ್ರೆ.
ಅದಕ್ಕ ಮಾಲಕ್.
ಬರ್ರಿ, ನಾವು ದರ್ಶನ ಮಾಡಿಸ್ ಬರ್ರಿ.
ಸೊಸಿ ಅದಾಳ ಹೋರಿ, ಮೊಮ್ಮಗ ಅದಾನ. ಹಂಗ ಮಾಲಕ್ ಹೋಗಿ ಊರಾಗ ಏನೋ ದೊಡ್ಡ ಒಂದ್ ಪವಾಡ ಐತಿ ಇಲ್ಲಿ, ಆಕಳ ಹಾಲು ಹಿಂಡಿರ್ತಾರೆ, ಮಾಯ ಹೋಗೈತಿ, ನೋಡೋಣ ಬರ್ರಿ ಅಂತ ಊರಾಗ ಮಂದಿ ಸುದ್ದಿ ಹೇಳಿ ಮಂದಿ ಕರ್ಕೊಂಬಂದು ಅವೆಲ್ಲ ಗುಡ್ಡ ಹಾರಿಸಿ ಗಿಡ ಗಂಟೆ ಹಾರಿಸಿ ನೋಡೋಣ ಮುಟ್ಟೈತಿ ಅಂತ ಹುಟ್ಟಿನ್ಯಾಗ.
ಹ್ಯಾಂಗ ಶರಣ?
ಈಗ ರೀ, ಇಲ್ಲಿ ಮ್ಯಾಗ ಇಟ್ರಿ ಅದನ್ನ ಬ್ಯಾಟ್ರಿ.
ಇದನ್ನ ಹಾಕಿಲ್ಲ ಈಗ.
ಒಂದ್ ನಿಮಿಷ.
ಇಲ್ಲಿ ಆಕಳ ಐತಿ ನೋಡ್ರಿ ಇಲ್ಲಿ.
ಇಲ್ಲಿ ಮ್ಯಾಲ ನಾಗರದ
ನಾಗ.
ಲೈಟ್ ಆಗದ.
ಇಲ್ಲಿ ಇಲ್ಲಿ ಹಿಂಗ್ ಹಿಂಗ್ ಮಗ್ಲ ಸರಿ.
ಇಲ್ಲ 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 ಇಲ್ಲ.
ಎಲ್ಲಿ? ಈಚೆ ಕಡೆ ಅದಾವ ಯಪ್ಪ.
ಇದೊಂದ್ ಸ್ವಲ್ಪ ಅದ.
ಇಲ್ಲ.
ಒಬ್ಬೊಬ್ಬಕ್ಕದ.
ಇಲ್ಲ ಅಂತ.
ಹಾ, ಅಲ್ಲಿ ಅದ.
ಆಚೆ ಕಡೆ. ಹ್ಞೂ, ಅಲ್ಲೆಲ್ಲ ನಮ್ಮ ರೂಮ್. ಹ್ಞೂ, ಅಲ್ಲಿ ಐತಿ ನೋಡ್ರಿ ಆಕಳ.
ಹ್ಮ್ ಹ್ಮ್ ಹ್ಮ್. ಅವಾಗ ಕೆಟ್ಟದ ಬ್ರಹ್ಮ ಬ್ರಹ್ಮನ ಈ ಕಡೆ. ಇಲ್ಲಿ ಆಕಳ ಅದ. ಆಕಳ ಹಾಲು ಕೊಡ್ತದೆ ಅದು. ಇದು ಅವಾಗಿಂದ ರೀ ಕಟ್ಟಡ.
ಆಮೇಲೆ ಇದು ಇದಾಗಿದೆ, ಇಂಪ್ರೂವ್ ಆಗಿದೆ.
ಹ್ಮ್ ಹ್ಮ್ ಅಲ್ಲ. ಹ್ಮ್.
ಈಶ್ವರ ಮಗ ಹಾಲು ಬೀಳ್ತಾವಲ್ರಿ.
ತೋರ್ಸು ಮತ್ತೆ ಇಲ್ಲಿಂದು ಹಿಂಗ್ ಆಯ್ತು. ಹಾ ರೀ, ಆ ಈಶ್ವರ ಮೇಲೆ ಹಾಲು ಬೀಳತ್ತವಲ್ರಿ ಅಲ್ಲಿ ಅಲ್ಲಿ ಬೀಳತ್ತವಲ್ರಿ.
ಹ್ಞೂ ರೀ.
ಅದು ಅಲ್ಲಿ ಅವಾಗಿಂದೆ.
ಅವಾಗಿಂದ ರೀ. ಆಗ ಅದು ನೋಡೋಣ ತೆಗ್ದ ಕಲ್ಲ ನಾವು ಫೋಟೋ ತಕೋತೀವಿ. ಆ ಕಲ್ಲ ಉಳಿ ಸುತ್ತಿ ತಗೊಂಡ್ ಕಲ್ಲ ಹೊಡ್ದಾರ್ರಿ ಅವ್ರು.
ಹೌದು.
ಹ್ಞೂ.
ಅದೇನ್ ಮಾಡ್ಲಕ್ ಬರ್ಲ ಈಗ, ಯಾರು ಚೇಂಜ್ ಮಾಡ್ಲಕ್ನು ಬರ್ಲ ಅದು. ಅದೇ ಒರಿಜಿನಲ್, ಅದೇ ಖರೆ.
ನಮ್ಗೆ ಆರೋಗ್ಯ ಕೊಟ್ಟಾನ ಸಾಕು, ಹೆಚ್ಚಿನ ತಗೊಂಡು ಏನ್ ಮಾಡೋದು? ಯಾವಕ್ಕೂ ಖರ್ಚು ಮಾಡಿಲ್ಲ. ನಮಗ ಇದಕ್ಕ ಆರೋಗ್ಯ ಕೊಟ್ಟಾನ, ಇದ ಒಂದ ನಮ್ಗೆ ದೊಡ್ಡ ಶಕ್ತಿ ರೀ. ಇದ್ರಕ್ಕಿಂತ ಶಕ್ತಿ ತಗೊಂಡು ನಾ ಏನ್ ಮಾಡ್ಲಿ?
ಭಕ್ತರು ಏನ್ ಬೇಡ್ಕೊಂಡ್ ಬರ್ತಾರೆ ಇಲ್ಲಿ?
ಏನ್ ಬೇಡ್ಕೊತಾರ್ರಿ? ಯಾರು ತಮ್ಗೇನೋ ನೋವು ಬ್ಯಾನಿ ಏನಾರ ತ್ರಾಸ ಬಂದದ್ದು, ಅವೇನು ನಾನು ಮೈಯಾಗ ನಿನ್ನ ಮೈಯಾಗ ಬಂದು ಉಳ್ದ ದೇವ್ರ ಗತೆ ಒಡದ್ ನೋಡೋದು ಹೇಳಂಗಿಲ್ಲ. ನೀ ಬೇಡ್ಕೊಂಡದ್ದು ನಿನ್ನ ಆತ್ಮದಾಗ ಅದನ್ನ ಶುದ್ಧ ಮಾಡ್ತಾನ, ನೀ ಬಂದು ಮಾಡ್ಬೋದು. ಹಿಂಗೆ.